ಮತ್ತೊಮ್ಮೆ ವಿಶ್ವ ಚಾಂಪಿಯನ್ ಆಗುವ ಮೆಟ್ಟಿಲಿಗೆ ಬಂದು ನಿಂತಿದೆ Team India. ಭಾರತ T20 ವಿಶ್ವಕಪ್ನಲ್ಲಿ ಹಾಲಿ ಚಾಂಪಿಯನ್ ಇಂಗ್ಲೆಂಡ್ ವಿರುದ್ಧ ಭರ್ಜರಿ ಜಯ ಸಾಧಿಸಿ ಫೈನಲ್ ಪ್ರವೇಶಿಸಿದೆ. ಆ ಮೂಲಕ ಏಕದಿನ ವಿಶ್ವಕಪ್ ತಪ್ಪಿದ ನಿರಾಸೆಯನ್ನ ನೀಗಿಸಿಕೊಳ್ಳುವ ಸುವರ್ಣಾವಕಾಶ ರೋಹಿತ್ ಶರ್ಮಾ ತಂಡಕ್ಕೆ ಸಿಕ್ಕಿದೆ. ಬಟ್ಲರ್ ನಾಯಕತ್ವದಲ್ಲಿ ಇಂಗ್ಲೆಂಡ್ 2022ರಲ್ಲಿ ಆಸ್ಟ್ರೇಲಿಯಾದಲ್ಲಿ ನಡೆದ T20 ವಿಶ್ವಕಪ್ ಗೆದ್ದಿತ್ತು. ಆದರೆ ಈಗ ಸೆಮಿಫೈನಲ್ ಸೋತು ಮನೆಗೆ ತೆರಳುತ್ತಾ ಇರುವ ಇಂಗ್ಲೆಂಡ್ ತಂಡ ಅಲ್ಲಿ ಕೆಲವು ಕಠಿಣ ಪ್ರಶ್ನೆಗಳನ್ನ ಎದುರಿಸಬೇಕಾಗಬಹುದು. 2023ರ ಏಕದಿನ ವಿಶ್ವಕಪ್ನಲ್ಲಿ ಗುಂಪು ಹಂತವನ್ನು ದಾಟೋಕೆ ಸಾಧ್ಯವಾಗಿರದಿದ್ದ ಇಂಗ್ಲೆಂಡ್ ಇಲ್ಲಿ ಸೆಮಿಫೈನಲ್ ತಲುಪಿದ್ರೂ ಟೆಸ್ಟ್ ಆಡುವ ದೇಶಗಳ ವಿರುದ್ಧ ಕೇವಲ ಒಂದು ಗೆಲುವು ದಾಖಲಿಸಿದೆ. ಭಾರತದ ದೃಷ್ಟಿಕೋನದಿಂದ ನೋಡೋದಾದ್ರೆ 2022ರಲ್ಲಿ ಅಡಿಲೇಡ್ನಲ್ಲಿ ಇಂಗ್ಲೆಂಡ್ ವಿರುದ್ಧ 10 ವಿಕೆಟ್ನಿಂದ ಸೋತ ಸೇಡನ್ನ ಭಾರತ ಈಗ ತೀರಿಸಿಕೊಂಡಿದೆ. ಆದರೆ 11 ವರ್ಷಗಳ ಐಸಿಸಿ ಕಪ್ ಬರವನ್ನ ನೀಗಿಸುವ ದೊಡ್ಡ ಸವಾಲು ಈಗ ಭಾರತದ ಮುಂದಿದೆ. ಮೊದಲ ಬಾರಿಗೆ ವಿಶ್ವಕಪ್ ಫೈನಲ್ ಆಡ್ತಾ ಇರುವ ದಕ್ಷಿಣ ಆಫ್ರಿಕಾ ತಂಡ ಭಾರತವನ್ನ ಅಂತಿಮ ಹಣಾಹಣಿಯಲ್ಲಿ ಎದುರಿಸಲಿದೆ. ಬಾರ್ಬಡೋಸ್ನಲ್ಲಿ ಶನಿವಾರ ನಡೆಯುವ ಫೈನಲ್ ಪಂದ್ಯ ಈ ಟೂರ್ನಿಯ ಎರಡು ಅಜೇಯ ತಂಡಗಳ ನಡುವಿನ ಜಿದ್ದಾಜಿದ್ದಿಯಾಗಲಿದೆ. ಎರಡನೇ ಸೆಮಿಫೈನಲ್ನಲ್ಲಿ ಬಟ್ಲರ್ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡ್ರು ಮತ್ತು ರೋಹಿತ್ ಪಡೆಯನ್ನ ಮೊದಲು ಬ್ಯಾಟಿಂಗ್ ಮಾಡೋಕೆ ಆಹ್ವಾನಿಸಿದ್ರು. ಪವರ್ ಪ್ಲೇನೊಳಗೇನೆ ಕೊಹ್ಲಿ ಮತ್ತು ಪಂತ್ರನ್ನ ಕಡಿಮೆ ರನ್ಗೆ ಕಳೆದುಕೊಂಡ್ರು ರೋಹಿತ್ ಮತ್ತು ಸೂರ್ಯಕುಮಾರ್ ನಿರ್ಣಾಯಕ ಅರ್ಧಶತಕದ ಜೊತೆಯಾಟ ಆಡಿದ್ರು. 75 ನಿಮಿಷಗಳ ಮಳೆಯ ವಿರಾಮವೂ ಅವರ ಆಟಕ್ಕೆ ಹೆಚ್ಚು ಅಡ್ಡಿಯನ್ನು ಉಂಟು ಮಾಡಲಿಲ್ಲ. ಹಾರ್ದಿಕ್, ಜಡೇಜಾ ಮತ್ತು ಅಕ್ಷರ್ ಅವರ ಕೊಡುಗೆಗಳು ಭಾರತದ ಮೊತ್ತವನ್ನ 171ಕ್ಕೆ ಕೊಂಡೊಯ್ದವು. ಭಾರತ ಬೌಲಿಂಗ್ ವೇಳೆ ಅರ್ಷದೀಪ್ ಎಸೆದ ಎರಡನೇ ಓವರ್ನಲ್ಲಿ 3 ಬೌಂಡರಿಗಳನ್ನು ಬಾರಿಸಿದ ಬಟ್ಲರ್ ಉತ್ತಮ ಆಟ ಆರಂಭಿಸಿದ್ರು. ಅಕ್ಷರ್ ಬೌಲಿಂಗ್ನಲ್ಲಿ ರಿವರ್ಸ್ ಸ್ವೀಪ್ ಮಾಡೋಕೆ ಯತ್ನಿಸಿ ಅಪಾಯಕಾರಿ ಬಟ್ಲರ್ ಔಟಾದ ನಂತರ ಮಾತ್ರ ಇಂಗ್ಲೆಂಡ್ನ ಬ್ಯಾಟಿಂಗ್ ಸಂಪೂರ್ಣವಾಗಿ ಹಳಿತಪ್ಪಿತು. ಇನ್ಫಾರ್ಮ್ ಸಾಲ್ಟ್ ಅವರನ್ನ ಬುಮ್ರಾ ಔಟ್ ಮಾಡಿದ್ರು. ತದನಂತರ ಭಾರತದ ಸ್ಪಿನ್ ಪಡೆ ಇಂಗ್ಲೆಂಡ್ ಅನ್ನ ಉಸಿರುಗಟ್ಟಿಸಿಬಿಡ್ತು. ಅಕ್ಷರ್ ಪಟೇಲ್ ಮತ್ತು ಕುಲ್ದೀಪ್ ಯಾದವ್ ತಲಾ 3 ವಿಕೆಟ್ ಪಡೆದುಕೊಂಡ್ರು. ಒಂದೆರಡು ರನ್ ಔಟ್ಗಳು ಇದ್ವು. ನಂತರ ಜಸ್ಪ್ರೀತ್ ಬುಮ್ರಾ ಇಂಗ್ಲೆಂಡ್ ತಂಡದ ಕೊನೆಯ ವಿಕೆಟ್ ಹಾರಿಸಿ ಔಪಚಾರಿಕತೆಯನ್ನ ಪೂರ್ಣಗೊಳಿಸಿದ್ರು. ಇಂಗ್ಲೆಂಡ್ 16.4 ಓವರ್ಗಳಲ್ಲಿ 103 ರನ್ಗಳಿಗೆ ಆಲ್ಔಟ್ ಆಯಿತು. T20 ವಿಶ್ವಕಪ್ನ ಫೈನಲ್ಗೆ ಪ್ರವೇಶ ಮಾಡುವಾಗಲೂ ಭಾರತ ತಂಡ ಏಕದಿನ ವಿಶ್ವಕಪ್ನಲ್ಲಿ ತೋರಿದ ತನ್ನ ಅಸಾಮಾನ್ಯ ಪ್ರದರ್ಶನ ನೀಡಿದೆ. ಇಡೀ ಟೂರ್ನಿಯಲ್ಲಿ ಒಂದೇ ಒಂದು ಪಂದ್ಯ ಸೋಲದೆ ಅಜೇಯವಾಗಿ ಫೈನಲ್ ತಲುಪಿದೆ. ಸೆಮಿಫೈನಲ್ನಲ್ಲಿ ರೋಹಿತ್ ಶರ್ಮಾ 39 ಎಸೆತಗಳಲ್ಲಿ ಆಕ್ರಮಣಕಾರಿ 57 ರನ್ಗಳೊಂದಿಗೆ ಅಡಿಪಾಯ ಹಾಕಿದ್ರು ಮತ್ತು 36 ಎಸೆತಗಳಲ್ಲಿ 47 ರನ್ ಗಳಿಸಿದ ಸೂರ್ಯಕುಮಾರ್ ಯಾದವ್ ನಾಯಕನಿಗೆ ಉತ್ತಮ ಬೆಂಬಲ ನೀಡಿದ್ರು. T20 ವಿಶ್ವಕಪ್ ಟೂರ್ನಿಯಲ್ಲಿ ಭಾರತ ಮೂರನೇ ಬಾರಿ ಫೈನಲ್ ಪ್ರವೇಶಿಸಿದೆ. ರೋಹಿತ್ ಶರ್ಮಾ 12 ತಿಂಗಳ ಅಂತರದಲ್ಲಿ 3 ಐಸಿಸಿ ಜಾಗತಿಕ ಕೂಟಗಳ ಫೈನಲ್ಗಳಲ್ಲಿ ದೇಶವನ್ನ ಮುನ್ನಡೆಸಿದ ಮೊದಲ ಭಾರತೀಯ ನಾಯಕರು ಅನ್ನೋ ಹೆಗ್ಗಳಿಕೆಯನ್ನ ತಮ್ಮದಾಗಿಸಿಕೊಂಡಿದ್ದಾರೆ. 2023ರ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್, 2023ರ ODI ವಿಶ್ವಕಪ್ ಮತ್ತು ಈಗ T20 ವಿಶ್ವಕಪ್ ಈ ಮೂರರ ಫೈನಲ್ಗೆ ತಲುಪಿದೆ ರೋಹಿತ್ ಶರ್ಮಾ ನೇತೃತ್ವದ ಭಾರತ ತಂಡ. ಈ ಹಿಂದಿನ 2 ಫೈನಲ್ಗಳನ್ನು ಸೋತಿರುವ ರೋಹಿತ್ ಪಡೆಗೆ ಈ ಫೈನಲ್ ಗೆದ್ಕೊಳ್ಳೇಬೇಕು ಅನ್ನೋ ಛಲ ಇದೆ. 140 ಕೋಟಿ ಭಾರತೀಯರು 11 ವರ್ಷದಿಂದ ವಿಶ್ವಕಪ್ಗಾಗಿ ಕಾಯ್ತಾ ಇದ್ದಾರೆ. ಏಕದಿನ ವಿಶ್ವಕಪ್ನಲ್ಲಿ ಕೈಗೆ ಬಂದ ತುತ್ತು ಬಾಯಿಗೆ ಬಾರದ ಸ್ಥಿತಿಯಾಗಿತ್ತು. ಭಾರತ ತನ್ನ ಸ್ಟಾರ್ ಬ್ಯಾಟರ್ ವಿರಾಟ್ ಕೊಹ್ಲಿ ವಿಶ್ವಕಪ್ ಫೈನಲ್ನಲ್ಲಿ ತಮ್ಮ ಫಾರ್ಮ್ ಅನ್ನ ಕಂಡುಕೊಳ್ತಾರೆ ಅನ್ನೋ ನಿರೀಕ್ಷೆಯಲ್ಲೂ ಇದೆ. All the best Rohit Sharma and team. ಗೆದ್ದು ವಿಶ್ವ ಚಾಂಪಿಯನ್ಗಳಾಗಿ ಬನ್ನಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.